ಸಣ್ಣ ಸಣ್ಣ ಹೆರಗಿಪ್ಪ ಅವು ಕಟ್ ಮಾಡಕ್ಕೆ ಬರ್ತಾವೆ.
ಹಿಂಗಾಗೈತಿ ಅದು ಸರಿ ಎಲ್ಲಿ ಆಗ್ತಾನೆ ಇಲ್ಲ.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ನಿನ್ನೆ ಕಾರ್ಗಡಿ ದೇವಸ್ಥಾನದಿಂದ ಸಂಜೆ 5 ಗಂಟೆ ಆಗಿತ್ತು ಅನಿಸುತ್ತೆ. ನಾವಲ್ಲೆಲ್ಲ ಸುತ್ತಾಡಿ ಮನೆಗೆ ಬರೋಷ್ಟೊತ್ತಿಗೆ ಮಳೇಲಿ ತೊಯ್ದಿದ್ದೆ ಅಲ್ಲ. ಮನೆಗೆ ಬಂದ ತಕ್ಷಣ ಚಳಿ ಚಳಿ ಒಂಥರ ಜ್ವರ ಬಂದಂಗೆ ಆಗಕ್ಕೆ ಶುರುವಾಯಿತು.
ಏನ ಬಿಸ್ಕೆಟ್
ಇದೆಲ್ಲ ಗಿಡಗಳು ನಿನ್ನೆ ಬರಬೇಕಿದ್ರೆ ಒಬ್ಬರು ಮನೇಲಿ ಇಸ್ಕೊಂಡು ಬಂದ್ವಿ.
ಇದು ಅದೇನಂತಾರಲ್ಲ ಕೆಂಪುದು.
ಪಾಪ ಅವರು ಚೆನ್ನಾಗಿ ಕತ್ತಿ ತೊಗೊಂಡು ಕಡಿದು ಕೊಟ್ಟರು. ಹಾಗೆಯೇ ಕಾಗ್ದಾಳಿ ಗಿಡ ರೋಡ್ ಸೈಡಿಗೆ ಇತ್ತು, ಅದನ್ನು ನಾವು ಕಡ್ಕೊಂಡು ಬಂದ್ವಿ.
ಹಾಂ
ಒಂದು 2 ಕಲರ್ ತೊಗೊಂಡು ಬಂದಿದ್ದೀವಿ. ಒಂದಂತೂ ಪರ್ಪಲ್ ಕಲರ್ ತುಂಬಾ ಚೆನ್ನಾಗಿತ್ತು. ಅದನ್ನು ಮರಕ್ಕೆ ರೋಡಿಗೆ ಹಬ್ಬಿಸಿದ್ರು.
ಹಾಂ, ಟೂರ್ ಒನ್ ಟೈಮ್.
ಅಮ್ಮ ಅದು ಎಷ್ಟಿತ್ತಂದರೆ ನಾನು ಆ ವಿಡಿಯೋ ಮಾಡಲಿಲ್ಲ ನಿಮಗೆ. ರೋಡಿಗೆ ಬಂದು ಬಿದ್ದಿತ್ತು. ನಾನೊಂದು ಸ್ವಲ್ಪ ಹೆರೆಗಳನ್ನ ಕಟ್ ಮಾಡ್ಕೊಂಡು ಬಂದೆ. ರೆಡ್ ಕಲರ್ದು ಒಂದು ಬೇಲಿ ಸಾಲಲ್ಲೇ ಇತ್ತು, ಅದನ್ನು ನಾವು ಕಟ್ ಮಾಡಿಕೊಂಡು ತೊಗೊಂಡು ಬಂದ್ವಿ.
ಹಾಂ.
ನಾವು ಮನೆ ಎದುರುಗಡೆ ನೆಡೋಣ ಅಂತ. ಮಳೆ ಚೆನ್ನಾಗಿ ಬರ್ತಾಯಿತ್ತು, ಹಾಗಾಗಿ ತೊಗೊಬಂದ್ವಿ. ನಾವು ನಟ್ಟು ಒಂದು ಸ್ವಲ್ಪ ದಿನಕ್ಕೆ ಮಳೆ ಕೂಡ ಹೋಗೇ ಬಿಡ್ತು. ಆಮೇಲೆ ಬೇಜಾರಾಯಿತು, ಬದುಕುತ್ತೋ ಇಲ್ವೋ ಅಂತೇಳಿ ಮತ್ತೆ ಹೊಸನಗರ ಕಡೆ ಹೋದರೆ ತೊಗೊಬರೋಣ ಅಂತ ಅಂದ್ಕೊಂಡ್ವಿ. ಕೆಲವೊಂದು ಕ್ರೋಟನ್ ತೊಗೊಬಂದಿದ್ವಿ, ಅದನ್ನು ಕೇಳಿದ್ವಿ. ಪಾಪ ಅವರು ಕತ್ತಿ ತೊಗೊಬಂದು ಕಡಿದು ಎಲ್ಲ ಮಾಡಿ ಕೊಟ್ಟರು. ಇದು ಒಂದು ಮರಕ್ಕೆ ಹಬ್ಸಿದ್ರು. ಏನಾರು ಚೆನ್ನಾಗಿತ್ತಂದರೆ ನಂಗೆ ಖುಷಿಯೇ ಆಯಿತು ಅದನ್ನು ನೋಡಿದ ತಕ್ಷಣವೇ. ಏನಪ್ಪ ಅಂದರೆ ಈ ಸಲ ನೀಟ್ ರಿಸಲ್ಟ್ ನೋಡಿದ್ರೆ ಹುಚ್ಚಿಡ್ದಂಗೆ ಆಗಿತ್ತು. ಎಲ್ಲರಿಗೂ ಗೊತ್ತಿರುತ್ತೆ ಏನಾಗಿದೆ ಅಂತ. ಒಂದೇ ಅಕಾಡೆಮಿಲಿ ಫರೀದಾಬಾದಲ್ಲಿ 67 ಮೆಂಬರ್ಸ್ 720 ತೆಗೆದಿದ್ದಾರೆ. ಅದು ಗೊತ್ತಲ್ವ. ಮತ್ತು ರೀ ಎಕ್ಸಾಮ್ ಕೂಡ ನಡೆಯುತ್ತೆ. ನನ್ನ ವಿಡಿಯೋ ಬರೋಷ್ಟೊತ್ತಿಗೆ ರೀ ಎಕ್ಸಾಮ್ ಕೂಡ ಬಂದು ರಿಸಲ್ಟ್ ಕೂಡ ಬಂದಿರ್ಬೋದು. ಪ್ರತಿ ಒಂದು ಅಕಾಡೆಮಿಲೂ ಅಷ್ಟೇ ಎಲ್ಲರೂ ಅಷ್ಟು ಚೆನ್ನಾಗಿ ತೆಗೆದಿದ್ರು. ಕೆಲವೊಬ್ಬರು ಪೇಪರ್ ಲೀಕ್ ಆಗಿತ್ತು ಅಂದರು, ಏನೇನಾಗಿತ್ತೋ ಗೊತ್ತಿಲ್ಲ. ಆದರೆ ಯಾವ ಪೇಪರಲ್ಲಿ ನೋಡಿದ್ರೂ ಎಲ್ಲರೂ ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ, ನನಗೆ ಖುಷಿ ಅಂತ ಅನ್ನಿಸ್ತು ಫಸ್ಟಿಗೆ ನೋಡಿದಾಗ. ಆಮೇಲೆ ಎಲ್ಲ ಗೊತ್ತಾಯಿತು. ಪೇಪರ್ ಕೂಡ ಮಾಡ್ರೇಟ್ ಇತ್ತಂತೆ ಈ ಸಲ ಪೇಪರು. ನಮಗೆಲ್ಲ ಮುಂಚೆ ಗೊತ್ತಾಗ್ತಿರ್ಲಿಲ್ಲ ನೀಟ್ದು, CETದು ಅದು ಎಲ್ಲ. ಇವಾಗ ಮಕ್ಕಳು ದೊಡ್ಡವರಾದ ಹಾಗೇನೂ ನಮಗೂ ಅದ್ರ ಬಗ್ಗೆ ಎಲ್ಲ ಅನುಭವಗಳು ಬರ್ತಾ ಹೋಗುತ್ತೆ ಅಲ್ವಾ. ಹಾಗಾಗಿ ನಾವು ಹೋದ ಸಲ ಮಗಳಿಗೆ ನೀಟ್ ಎಕ್ಸಾಮ್ ಬರ್ಸಿದ್ವಿ ಅಲ್ಲ.
ಹಾಗಾಗಿ ನಮಗೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತು ಅಷ್ಟೇ. ನನಗೆ ನನ್ನ ಮಗಳದ್ದು ನೀಟ್ ರಿಸಲ್ಟ್ ಬಗ್ಗೆನೂ ಒಬ್ಬರು ಇತ್ತಿತ್ತಲಾಗೆ ಕಮೆಂಟ್ ಹಾಕಿದ್ರು. ನನಗನ್ಸಿತ್ತು, ಥೂ ಈ ಥರ ಜನನೂ ಇರ್ತಾರಾ ಅಂತ ಹೇಸಿಗೆ ಆಗಿಬಿಡ್ತು. ಬೇಜಾರಲ್ಲ, ಹೇಸಿಗೆ ಆಯಿತು. ಯಾಕೆಂದರೆ ಇವತ್ತು ನೋಡ್ದೆಲ್ಲ ಆ ವಿಷಯ ಹೇಳಬಾರ್ದು ಅಂದ್ಕೊಂಡಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ಮಗಳು ನೀಟ್ ಆದ್ರೂ ತೆಗೆದು ಇಂಜಿನಿಯರಿಂಗಿಗೆ ಹಾಕಿದ್ದಾರೆ ಅಂತ ಹೇಳಿ. ಅಂದರೆ ನಾನು ನೀಟಲ್ಲಿ ಅವಳಿಗೆ ಎಷ್ಟಾಗಿತ್ತು ಅನ್ನೋದನ್ನು ಹೇಳಿರಲಿಲ್ಲಲ್ಲ, ಹಾಗಾಗಿ ಎಲಿಜಿಬಲ್ ಆಗೋಕ್ಕೆ 150ನೋ ಎಷ್ಟೋ ಬೇಕು. ಎಲಿಜಿಬಲ್ಗಿಂತ ತುಂಬ ತ್ರಿಬ್ಬಲ್ ಅಷ್ಟು ಜಾಸ್ತಿ ತೆಗೆದಿದ್ಲು ಮಗಳು. ನಾವು ಮತ್ತೆ ಅವಳಿಗೆ ಇನ್ನೊಂದು ಸಲನೂ ಬರ್ಸ್ಬೋದಾಗಿತ್ತು, ಲಾಂಗ್ ಟರ್ಮ್ ಮಾಡಿಸ್ಬೋದಾಗಿತ್ತು. ಆದರೆ ನಾವು ಮುಂಚೆನೇ ಹೇಳಿದ್ವಿ, ಅದನ್ನು ಕೂಡ ನಾನು ವ್ಲಾಗಲ್ಲಿ ಹೇಳಿದ್ದೆ. ನಾವು ಅವಳಿಗೆ ಮುಂಚೆನೇ ಹೇಳಿದ್ವಿ, ಲಾಂಗ್ ಟರ್ಮ್ ಎಲ್ಲ ನಾವು ಮಾಡಿಸೋದಿಲ್ಲ, ನೀವು ಒಂದು ಅಟೆಂಪ್ಟಲ್ಲಿ ಮಾಡಿದ್ರೆ ನಾವು ಖಂಡಿತ ಗೌರ್ಮೆಂಟ್ ಸೀಟ್ ಆದರೆ ಹಾಕ್ತೀವಿ ಅಂತ. ಇವಾಗೆಲ್ಲ ಗೊತ್ತಲ್ವ ಎಜುಕೇಷನ್ ಎಷ್ಟು ದುಬಾರಿ ಆಗಿದೆ ಅಂದರೆ ನಿಜವಾಗ್ಲೂ ನನಗೆ ಹೇಳೋಕ್ಕೆ ಬೇಜಾರು ಅನಿಸುತ್ತೆ. ಇವಾಗೆಲ್ಲ ಏನಪ್ಪ ಅಂದರೆ ಎಜುಕೇಷನ್ ಒಂದು ದಂಧೆ ಥರ ಆಗಿಬಿಟ್ಟಿದೆ. ಇದು ನೀಟ್ಗೆ ನಾವೇನಾದರೂ ಪೇಮೆಂಟ್ ಸೀಟ್ ಮಾಡ್ತೀವಿ ಅನ್ನೋದಿದ್ದರೆ 1 ಕೋಟಿ, 1.25 ಕೋಟಿ, ಡಿಪೆಂಡ್ಸ್ ಆನ್ ಕಾಲೇಜು, ಆ ಥರ ಆಗಿದೆ. ಅಷ್ಟೆಲ್ಲ ಕೊಟ್ಟು ಓದಿಸೋಷ್ಟು ನಮಗೆ ದುಡ್ಡು ಇರಲಿಲ್ಲ. ಆಮೇಲೆ ನಾವು ಮತ್ತೊಂದು ಸಲ ಲಾಂಗ್ ಟರ್ಮ್ ಮಾಡಿಸಿ ಮಾಡೋಷ್ಟು ನಾವು ಬೇಡ ಅಂತ ಅಂದ್ಕೊಂಡ್ವಿ. ಅದರಲ್ಲಿ ಒಂದು ವರ್ಷದ ಇಂಜಿನಿಯರಿಂಗೇ ಮುಗ್ದು ಹೋಗಿಬಿಡುತ್ತೆ. ಯಾಕಂದರೆ ಇವಾಗೆಲ್ಲ ನೀಟ್ ಅಕಾಡೆಮಿಗಳಿಗೆ ನಾವು ಕಮ್ಮಿ ಅಂದರೂ 3 ಲಕ್ಷ 4 ಲಕ್ಷ ನಾವು ಇದಕ್ಕೆ ಕೊಡಬೇಕಾಗುತ್ತೆ, ಲಾಂಗ್ ಟರ್ಮ್ಸಿಗೆ ಕೊಡಬೇಕಾಗುತ್ತೆ. ಕೊಟ್ಟರು ಆಗುತ್ತೆ ಅನ್ನೋ ಭರವಸೆನೂ ಏನು ಇರೋದಿಲ್ಲ. ಆದರೆ ಆಯಿತು, ಇಲ್ಲ ಅಂದರೆ ಇಲ್ಲ. ನೋಡಿ, ಈ ಥರ ಈ ಸಲದೆಲ್ಲ ಆ ಥರ ಆದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಈ ಸಲ ಕಟ್ ಆಫ್ ಕೂಡ ಜಾಸ್ತಿ ಆಗಬಹುದೇನೋ ಅಂತ ಹೇಳ್ತಾ ಇದ್ಲು. ಅದು ನಮ್ಮ ನಮ್ಮ ಅಭಿಪ್ರಾಯ ಮತ್ತು ನಮ್ಮ ಇದನ್ನು ನೋಡ್ಕೋಬೇಕಲ್ವ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿ ನಾವು ಹಾಕೋದಕ್ಕಾಗೋದಿಲ್ಲ. ಅವಳು ಮಾಡಬೇಕು ಅಂತ ಅಂದ್ಕೊಂಡಿದ್ಲು, ಅವಳು ಪ್ರಯತ್ನವೂ ಮಾಡಿದ್ಲು ಕೂಡ, ಅದನ್ನು ಎಲ್ಲರಿಗೂ ಗೊತ್ತು ಕೂಡ. ಯಾರೋ ಮೂರನೇವ್ರು ಬಂದು ಆ ಥರ ಮಾತಾಡಿದ್ದಾರೆ. ನೀವು ನನ್ನನ್ನು ರೆಗ್ಯುಲರಾಗಿ ನೋಡೋರಿಗೆ ಖಂಡಿತ ಗೊತ್ತಿರುತ್ತೆ. ಅವಳು ತುಂಬ ಎಫರ್ಟ್ ಹಾಕಿದ್ಲು, ನಾವು ಕೂಡ ಅವಳಿಗೆ ಏನಕ್ಕೂ ಕಮ್ಮಿ ಮಾಡಲಿಲ್ಲ, ದಿ ಬೆಸ್ಟೇ ಎಲ್ಲ ಅದನ್ನು ಕೊಟ್ವಿ. ಅವಳ ಯೋಗದಲ್ಲಿ ಅದಿರಲಿಲ್ಲ ಅನಿಸುತ್ತೆ. ನಾವು ಅಲ್ಲಿಗೆ ಅದನ್ನು ಬಿಟ್ಬಿಟ್ವಿ ಆ ವರ್ಷವೇ. ಅವಳು ನೀಟ್ ಎಕ್ಸಾಮ್ ಬರೆದು, ನಿಮಗೆ ಗೊತ್ತಾ, ನಾನು ಯಾವತ್ತೂ ಒಂದು ದಿನವೂ ಹೇಳಿಲ್ಲ ಯಾರ ಹತ್ರನೂ. ನೀಟ್ ಎಕ್ಸಾಮ್ ಬರೀತಾರಲ್ಲ, ಬರೆದು ಬಂದ ತಕ್ಷಣ ಅವ್ರ ಕಾಲೇಜಲ್ಲಿ ಏನಪ್ಪ ಅಂದರೆ ಮತ್ತೆ ನೀಟ್ ಬರೆಸ್ತಾರೆ. ರಾತ್ರಿ 1 ಗಂಟೆ 12:30 ಆಗಿತ್ತು. ಫಸ್ಟು ಹೆಣ್ಮಕ್ಳಿಗೆ ಬರೆಸಿ ಆನಂತರ ಗಂಡು ಮಕ್ಕಳಿಗೆ ಬೆಳಗಿನ ಜಾವ ತನಕ ಬರೆಸ್ತಾರೆ. ಅವ್ರ ಕಾಲೇಜಲ್ಲಿ ಆ ಥರ ರೂಲ್ ಇದೆ ಅಂದರೆ ಅವರೇ ಮಾಡ್ಕೊಂಡಿದ್ದಾರೆ, ಏನು ಮಾಡಲೇಬೇಕು ಅಂತ ಏನಿಲ್ಲ. ಅವತ್ತೇ ಅವರಿಗೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ.
ಇವಳಿಗೆ ಸೀಟ್ ಆಗಲ್ಲ ಅಂತ 12:30ಗೆ ಫೋನ್ ಮಾಡಿ ಜೋರಾಗಿ ಅಳ್ತಾ ಇದ್ದಾಳೆ. ನಾವು ಏನು ಮಾಡಬೇಕು ತಂದೆ ತಾಯಿ ಆದವರು? ಆ ಕಷ್ಟ ಎಲ್ಲ ನಾನು ನಿಮಗೆ ಯಾರಿಗೂ ಹೇಳಿರಲಿಲ್ಲ, ಹಿಂಗಾಯಿತು ಹಿಂಗಾಯಿತು ಅಂತ ಹೇಳಿ. ಇವತ್ತು ಯಾಕೋ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ತಿಳ್ಕೊಂಡಿರೋ ರೀತಿ ಇರೋದಿಲ್ಲ, ಅದ್ರ ಹಿಂದ್ಗಡೆನೂ ಬೇರೆ ಬೇರೆ ಏನೇನೋ ಇರುತ್ತೆ. ಎಲ್ಲದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆಮೇಲೆ ಅವರು ಕಾಲೇಜಲ್ಲಿ ಬೇರೆ ಬಿಡೋದಿಲ್ಲ ನೋಡೋದಕ್ಕೆ, ತುಂಬ ಸ್ಟ್ರಿಕ್ಟ್ ಇತ್ತು. 12:30ಗೆ ಫೋನ್ ಮಾಡಿ ಅತ್ತಾಗ ನಾವು ಏನು ಮಾಡಬೇಕು ತಂದೆ ತಾಯಿ ಆದವರು ಅಲ್ವಾ? ಹೆಂಗೆ ಸಮಾಧಾನ ಮಾಡಬೇಕು, ಏನು ಮಾಡಬೇಕು? ಜೋರಾಗಿ ಅಳ್ತಿದ್ದಾಳೆ. ಏನಾದರೂ ಮಾಡಿಕೊಂಡ್ರೆ ಅಥವಾ ಏನಾದರೂ ಆದರೆ ಯಾರು ಜವಾಬ್ದಾರರು ಅಲ್ವಾ? ಅಲ್ಲ, ಅಲ್ಲೆಲ್ಲರೂ ಇರ್ತಾರೆ, ಎಲ್ಲದೂ ಓಕೆನೇ, ಅದರ ಹಿಂದೆ ಕೂಡ ಈ ಥರ ಎಲ್ಲ ಇರುತ್ತೆ. ದಯವಿಟ್ಟು ಸುಮ್ಮನೆ ಈ ಥರ ಏನೋ ಒಂದು ಕಮೆಂಟನ್ನ ಹಾಕಬೇಡಿ. ಬೇರೆಯವ್ರ ಮಕ್ಕಳ ಬಗ್ಗೆ ಮಾತಾಡೋದು ತುಂಬಾ ಈಸಿ, ಹಂಗೆ ಮಾತಾಡಬೇಡಿ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಯಾಕೋ ಇವತ್ತು ಹಂಗೆ ಅನ್ನಿಸ್ತು ನನಗೆ, ಆ ರಿಸಲ್ಟ್ ನೋಡಿದಾಗ ಹಂಗೆ ಅನ್ನಿಸ್ತು. ಹಂಗಾಗಿ ನಾನು ರಿಸಲ್ಟ್ ಕೂಡ ಅಷ್ಟೇ ಚಿನ್ನಿದು ಹೇಳೋಕ್ಕೆ ಹೋಗಿರಲಿಲ್ಲ. ಎಷ್ಟೊಂದು ಜನ ಎಷ್ಟು ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕಿದ್ರು ಗೊತ್ತಾ? ಯಾಕಂದರೆ ಅವಳು ಕೂಡ ಹೇಳ್ತಾಯಿದ್ಲು, ಬೇಡ ಮಮ್ಮಿ ಹೇಳೋದು ಹೇಳೋದು ಅಂತಿದ್ಲು. ಮಕ್ಕಳಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಯಾಕೆ ಹೇಳಬೇಕು? ನನ್ನ ಮಗಳೇನು ತುಂಬ ಕಮ್ಮಿ ಏನೂ ತೆಗ್ದಿರಲಿಲ್ಲ, ತುಂಬ ಚೆನ್ನಾಗೇ ತೆಗ್ದಿದ್ಲು. 95% ಮಾಡೋದು ಹುಡುಗಾಟಿಕೆನೂ ಅಲ್ಲ, ತಮಾಷೆನೂ ಅಲ್ಲ. ಅದಕ್ಕೂ ಹೇಳಿದರು, ನಾನು ಅದಕ್ಕೂ ಅಲ್ಲೇ ರಿಪ್ಲೈನ ಕೊಟ್ಟೆ. ಆಮೇಲೆ ಅವಳು ಯಾವಾಗಲೂ ಅಂತ ಇದ್ಲು, ಮಮ್ಮಿ ನಮಗಾಗಿ ಓದದೇ ಇದ್ದರು ಕೇಳೋ ಜನರಿಗಾಗಿ ಓದಬೇಕು ಅಂತ. ಅದು 100% ಸರಿ ಅಂತ ನನಗೆ ಆಮೇಲೆ ಅನ್ನಿಸ್ತು. ಒಂದು ಕೆಲವೊಂದು ವೈಯಕ್ತಿಕವಾಗಿರೋದನ್ನು ಹೇಳಬೇಕು ಅಂತ ಅನಿಸಿದ್ರೆ ಮಾತ್ರ ಹೇಳಬೇಕಾಗುತ್ತೆ, ಇಲ್ಲಾಂದರೆ ಹೇಳಬಾರ್ದು ಅಂತ ನಮಗೂ ಕೂಡ ಅನಿಸುತ್ತೆ. ಯಾಕೋ ಇವತ್ತು ಎಲ್ಲದನ್ನು ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ. ದಯವಿಟ್ಟು ಯಾರೋ ಕೃಪಾ ಬೇಜಾರು ಮಾಡ್ಕೊಬೇಡಿ, ಆ ಥರ ಏನೋ ಹೇಳಬೇಡಿ. ಬೇಜಾರು ಆಗಿರುತ್ತೆ ಆ ಟೈಮಿಗೆ, ಅದನ್ನು ನಾನು ಬಿಟ್ಬಿಟ್ಟೆ, ಅದನ್ನು ನಾನು ಮುಂದುವರಿಸಿ ಹೇಳೋ ಅವಶ್ಯಕತೆ ಇರಲಿಲ್ಲ. ಇವತ್ತು ಪೇಪರ್ ನೋಡಿದೆ ಅಲ್ಲ, ನಾನು ಈ ಎಡಿಟಿಂಗ್ ಮಾಡಬೇಕಿದ್ರೆ ಕೂಡ, ಅಂದರೆ ವೀಡಿಯೋ ಶೂಟ್ ಮಾಡಬೇಕಿದ್ರೆ ಕೂಡ ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿರಲಿಲ್ಲ. ಏನೋ ಅಂತ ವೀಡಿಯೋನ ಶೂಟ್ ಮಾಡಿಕೊಂಡೆ, ಅದು ಎಡಿಟಿಂಗ್ ಮಾಡಬೇಕಿದ್ರೆ ಅದೇನೋ ಬಂತು ಅಷ್ಟೇ. ಬನ್ನಿ ಇವಾಗ ವೀಡಿಯೋಕ್ಕೆ ಬರೋಣ. ಬದನೆಕಾಯಿ ಹಾಗೆ ಟೊಮೆಟೊ ಕಾಯಿ ಕೊಯ್ಕೊಂಡು ಬಂದು ಅದರದ್ದು ಇವತ್ತು ಪಲ್ಯ ಮಾಡೋಣ ಅಂತ. ಅವತ್ತು ಬರೀ ಬದನೆಕಾಯಿ ಹಾಕಿ ಪಲ್ಯ ಮಾಡಿದ್ದೆಲ್ಲ, ಅದು ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಶೇಂಗಾ ಹಾಗೆಯೇ ಎಣ್ಣೆ, ಗುರೆಳ್ಳು ಅಂತಾರಲ್ವ ಅದು ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕಾಯಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಅದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಚಿನ್ನಿಗೆ 100 ವರ್ಷ ಆಯಸ್ಸು, ಯಾಕಂದರೆ ನಾನು ಅವಳು ವಿಷಯನ ಹೇಳ್ತಾ ಇದ್ದಲ್ಲ, ಹಾಗೆಯೇ ಫೋನ್ ಮಾಡಿದ್ಲು, ನಾನು ಅವಳ ಹತ್ರ ಮಾತಾಡ್ತಾ ಇದ್ದೆ. ಅವಳಿಗೆ ಈಗಲೇ ಎಕ್ಸಾಮ್ಗಳು ಕೂಡ ನಡೀತಾ ಇದೆ. ಅದೇ ಬರ್ತೀನಿ ಬಾ, ಅಲ್ಲ ಬಾ ಬಾ ಅಂತ ನಮ್ಮ ಮನೆಯವರು ಕರೀತಾ ಇದ್ದಾರೆ. ಶ್ರೇಯುನೂ ಇಲ್ಲಲ್ಲ, ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ದಿನ ರಜಾ ಕೂಡ ಇದೆ. ಬರ್ತೀನಿ ಅಂತಾಳೆ, ಒಂದು ಸಲ ಬರಲ್ಲ ಅಂತಾಳೆ. ಅದೇನು ಮಾಡ್ತಾಳೋ ಅಂತ ಗೊತ್ತಿಲ್ಲ. ಅವಳು ಬಂದಮೇಲೆ ಕನ್ಫರ್ಮ್ ಆಗೋದು ಬರ್ತಾಳೆ ಅಂತ ಹೇಳಿ. ಶ್ರೇಯು ಇದ್ದಾಗ ರೊಟ್ಟಿ ಮಾಡಬೇಕಿತ್ತು, ಅವನು ಜೋಳದ ರೊಟ್ಟಿ ತಿಂತಿರಲಿಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳಿ ಜೋಳದ ರೊಟ್ಟಿಗೆ ಹಿಟ್ಟೆಲ್ಲ ಉಕ್ಕುರ್ಕೆ ಮಾಡಿ ಇಟ್ಟಿದ್ದೀನಿ. ಬರೀ ನೀರು ಉಪ್ಪು ಹಾಕಿ ಕುದ್ದ ನಂತರ ಜೋಳದ ಹಿಟ್ಟನ್ನು ಹಾಕಿದ್ದೀನಿ.
ಉಕ್ಕುರ್ಕಿ ಕೂಡ ಆಗಿದೆ. ಈ ಕಡೆ ಪಲ್ಯಕ್ಕೆ ಕೂಡ ಹುರಿದು ಆಯಿತು. ಚೂರ ಚೂರು ಅರಿಶಿನ ಹಾಕಿದ್ದೀನಿ, ತುಂಬಾ ಚೆನ್ನಾಗಾಗುತ್ತೆ. ಇದನ್ನು ಹೀರೆಕಾಯಿ ಇರುತ್ತಲ್ವ, ಅದರಲ್ಲಿ ಮಾಡೋ ಪಲ್ಯ ಇದು. ನಾನು ಬದನೆಕಾಯಿ ಮತ್ತು ಟೊಮೆಟೊ ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಬರೀ ಟೊಮೆಟೊ ಕಾಯಿ ಕೂಡ ಹಾಕಿ ಮಾಡ್ಬೋದು. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹೇಳಿದರು ಟೊಮೆಟೊ ಕಾಯಿ ಸಾರು ಮಾಡ್ತಾರಂತೆ. ನನಗೆ ಅದು ಯಾಕೋ ಸ್ವಲ್ಪ ಜೀರ್ಣ ಆಗಲಿಲ್ಲ, ಹಾಗಾಗಿ ನಾನು ಟ್ರೈ ಕೂಡ ಮಾಡಲಿಲ್ಲ. ಹೇಗಾಗುತ್ತೋ ಏನೋ ಅಂತಾದರೆ ರೊಟ್ಟಿಗೆ ಪಲ್ಯ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ಕೆಲವೊಬ್ಬರಿಗೆ ನೋಡಿದಾಗ ವಾವ್ ಅಂತ ಅನಿಸ್ದಾಗ ನಾನು ಮಾಡ್ತೀನಿ. ಅದು ನಂಗೆ ಹಂಗೆ ಅನ್ನಿಸ್ಲಿಲ್ಲ ಅಂದರೆ ನಾನು ಅದನ್ನು ಮಾಡೋದಿಲ್ಲ. ನಂದೆಲ್ಲ ಕೆಲಸ ಆಯಿತು. ಇವಾಗ ಟೀ ಕುಡಿತಾ ಇದ್ದೀನಿ. ನಿಮ್ಮಲ್ಲಿ ಯಾರ್ಯಾರ ಮಕ್ಕಳಿಗೆ ನೀಟ್ ಆಯಿತು, CET ಆಯಿತು, ಎಲ್ಲಿ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈಗ ಕೌನ್ಸಿಲಿಂಗ್ ನಡೀತಾ ಇರುತ್ತೆ ಅನಿಸುತ್ತೆ. ನನಗೆ ಇವಾಗ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಏನು ಡೇಟು ಏನು ಎತ್ತಲ್ಲ ಅಂತ. ಯಾಕಂದರೆ ಮಗಳು ಹೋಗಬೇಕಿದ್ರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ತಾಯಿದ್ವಿ. ಇವಾಗ ಪೇಪರಲ್ಲಿ ಬಂದರೆ ಓ ಇವತ್ತು ರಿಸಲ್ಟಾ, ಓ ಇದಾ ಇದಾ ಅಂತ ನೋಡ್ತೀವಿ. ಅಷ್ಟು ಬಿಟ್ಟರೆ ತುಂಬ ಕ್ಯೂರಿಯಾಸಿಟಿಯಿಂದ ಅದನ್ನು ನೋಡೋದಿಲ್ಲ. ಮತ್ತು ನಂಗೆ ಯಾರೋ ಒಬ್ರು ಕೇಳಿದರು CETದೆಲ್ಲ ಹೇಗೆ ಹೇಗಿರುತ್ತೆ ಪ್ರೊಸೆಸ್ ಅಂತ. ಅದು ವ್ಲಾಗ್ ಮಾಡಿ ಹೇಳೋದಕ್ಕೆ ಬರೋದಿಲ್ಲ, ಅದು ತುಂಬಾ ಕಷ್ಟ ಇರುತ್ತೆ. ನಾವು ಅಷ್ಟು ಆಳವಾಗಿ ಹೋಗಲಿಲ್ಲ, ಯಾಕಂದರೆ ಚಿನ್ನಿ ಫ್ರೆಂಡ್ ಒಬ್ಬನಿದ್ದ ಇಲ್ಲೇ, ಚಿನ್ನಿ ಕಾಲೇಜಲ್ಲೇ ಓದೋನು, ಅವನು ಎಲ್ಲದನ್ನು ರೆಡಿ ಮಾಡಿ ಕೊಟ್ಟ ನಮಗೆ. ಹಾಗಾಗಿ ನಮಗೆ ಏನೂ ಗೊತ್ತಾಗಲೇ ಇಲ್ಲ, ಎಲ್ಲ ಈಸಿಯಾಗಿ ನಡ್ಕೊಂಡು ಹೋಗ್ಬಿಡ್ತು. ಮತ್ತು ಅವಳದು ರ್ಯಾಂಕಿಂಗ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ಫಸ್ಟ್ ರೌಂಡಲ್ಲೇ ನಮಗೆ ಅದು ನಾವು ಹಾಕಿರೋ ಬ್ರಾಂಚಸ್ ಸಿಕ್ತು. ಹಾಗಾಗಿ ನಾವು ಏನು ಯೋಚನೆ ಮಾಡದೆ ಫಸ್ಟ್ ರೌಂಡಿಗೆ ಮೈಸೂರಿಗೆ ಹೋಗ್ಬಿಟ್ವಿ. ನಾವು ಬೇರೆ ಬೆಂಗಳೂರಿಗೂ ಆ ಕಡೆ ಎಲ್ಲೂ ಹೆಚ್ಚಿಗೆ ಹಾಕಿರಲಿಲ್ಲ. ಮೈಸೂರು ಅಂತಲೇ ಫಸ್ಟು ಪ್ರಿಫರೆನ್ಸ್ ನಾವು ಅದಕ್ಕೆ ಕೊಟ್ಟಿದ್ವಿ, ಅದೇ ಸಿಕ್ತು. ಹಾಗಾಗಿ ನಾವು ಅಲ್ಲಿಗೆ ಫಸ್ಟ್ ರೌಂಡಲ್ಲೇ ಹೋಗ್ಬಿಟ್ವಿ. ಇನ್ನೊಂದು ಸ್ವಲ್ಪ ಕಾದಿದ್ರೆ ಬೇರೆ ಬೇರೆ ಕಾಲೇಜ್ ಸಿಕ್ತಿತ್ತೇನೋ ಗೊತ್ತಿಲ್ಲ. ಸಾಕು ನಮಗೆ, ನಮ್ಮನೆಯವರಿಗೆ ತುಂಬ ಖುಷಿ ಕೊಡ್ತು. ಹಾಗಾಗಿ ಅವರೆಲ್ಲ ಹಾಕಿಬಿಡೋಣ ಅಂತ ಹೇಳಿದ್ರು, ಹಾಗಾಗಿ ಅದಕ್ಕೇ ಹಾಕ್ಬಿಟ್ವಿ. ನಾನು ಟೀ ಎಲ್ಲ ಕುಡ್ಕೊಂಡು ಬರೋಷ್ಟೊತ್ತಿಗೆ ಇದು ಕೂಡ ಚೆನ್ನಾಗಿ ಆರಿತು. ಇದಕ್ಕೆ ಬೇಕಿದ್ದರೆ ನೀವು ಹುಣಸೆ ಹಣ್ಣು ಇರುತ್ತಲ್ವ, ಅದನ್ನು ಕೂಡ ಹಾಕಿ ರುಬ್ಬಬಹುದು. ನಾನು ಹಾಗೆ ಹುಣಸೆ ರಸ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಖಂಡಿತ ಒಂದು ಸಲ ಟ್ರೈ ಮಾಡಿ. ಬದನೆಕಾಯಿ ಜೊತೆಗೆ ಹೀರೆಕಾಯಿ ಜೊತೆಗೆ ಮಾಡಿ ಎಣ್ಗಾಯಿ ಪಲ್ಯನ ತುಂಬಾ ಚೆನ್ನಾಗಿರುತ್ತೆ. ನಾನು ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ಹೀರೆಕಾಯಿ ತೊಗೊಬರೋಣ ತೊಗೊಬರೋಣ ಅಂತ. ಸಂತೆಯಿಂದ ತಂದು ಹೀರೆ ಬೀಜ ಹಾಕಿದ್ದೀನಿ. ಯಾಕೋ ಗೊತ್ತಿಲ್ಲ ಹೀರೆ ಬೀಜನೇ ಹೇಳ್ತಾ ಇಲ್ಲ. ಅಮ್ಮನ ಹತ್ರ ಇದೆಯಂತೆ, ಊರಿಗೆ ಹೋದರೆ ಅಮ್ಮನ ಹತ್ರ ಕೂಡ ಇಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅದೇ ಹುರಿದಿದ್ದೆ ಅಲ್ಲ, ಅದೇ ಬಾಣಲಿನೇ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಎಣ್ಗಾಯಿ ಪಲ್ಯ ಅಂದರೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಾಸಿವೆ, ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ನಾನು ರುಬ್ಬೋದಕ್ಕೆ ಹಾಕಿರೋದ್ರಿಂದ ಒಗ್ಗರಣೆಗೆ ಏನು ಹಾಕ್ತಾಯಿಲ್ಲ. ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ, ಹಾಕದಿದ್ರೂ ಚೆನ್ನಾಗಿರುತ್ತೆ. ನೀವು ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋರು ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಅದ್ರ ಬದಲು ಟೊಮೆಟೊ ಕೂಡ ಆ್ಯಡ್ ಮಾಡಬಹುದು.
ಹಾಗೆಯೇ ಹುಣಸೆ ಹಣ್ಣು ನೆನೆಸಿದ್ದಿದ್ರೆ ನಾನು ಹಾಗೆ ಹಾಕ್ಬಿಡ್ತೀನಿ, ನೆನೆಸಿದ್ದಿರಲಿಲ್ಲ, ಹಾಗಾಗಿ ಈಗ ಬಿಸಿ ನೀರಲ್ಲಿ ನೆನೆಸಿ ಇಡ್ತಾಯಿದ್ದೀನಿ. ಈ ಕಡೆ ಜೋಳದ ರೊಟ್ಟಿ ಹಿಟ್ಟು ಕೂಡ ಆರಿತ್ತು, ಅದನ್ನು ಕೂಡ ನಾದ್ತಾ ಇದ್ದೀನಿ. ಮಧ್ಯಾಹ್ನಕ್ಕೂ ಆಗುತ್ತೆ, ಹಾಗೆ ಸಂಜೆಗೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಊಟದ ಜೊತೆಗೂ ಕೂಡ 2 ರೊಟ್ಟಿ ತಿಂದು ಅನ್ನ ಸಾರು ಊಟ ಮಾಡಬಹುದು ಅಂತ ಹೇಳಿ. ಶ್ರೇಯು ಏನು ಗೊತ್ತಾ, ಮೆತ್ತಗಿರೋ ರೊಟ್ಟಿನ ತಿಂತಿರಲಿಲ್ಲ ಅವನು. ಈ ಖಡಕ್ ರೊಟ್ಟಿ ಬರುತ್ತಲ್ವ, ಅದಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಜಾಸ್ತಿ ತಿಂತಾ ಇದ್ದ. ಅದು ಖಡಕ್ ರೊಟ್ಟಿ ಎಲ್ಲ ನಂಗೆ ಮಾಡೋಕ್ಕೆ ಬರೋದಿಲ್ಲ, ಜೋಳದ ರೊಟ್ಟಿ ಮಾಡೋದೇ ನಾನು ಹೆಚ್ಚು. ನಾನು ಉದ್ದೋದು ಆ ಥರ ಎಲ್ಲ ಮಾಡೋದಿಲ್ಲ. ರೊಟ್ಟಿ ಮಿಷನಲ್ಲೇ ಸೇಮ್ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತಾರೋ ಹಾಗೆ ಮಾಡಿಬಿಡ್ತೀನಿ. ನನಗೆ ನಮ್ಮನೆಗೆ ಎಲ್ಲರಿಗೂ ಅದು ಇಷ್ಟ ಆಗುತ್ತೆ. ಹಾಗಾಗಿ ಟೊಮೆಟೊ ಕಾಯಿ ಹಾಗೆಯೇ ಬದನೆಕಾಯಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ತುಂಬ ಬೇಯಿಸಬಾರ್ದು ಮತ್ತು ಎಣ್ಗಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಒಂದು 75 ಇಲ್ಲ 80% ಅಷ್ಟು ಬೆಂದರೆ ಅದೊಂಥರ ಕರುಮ್ ಕರುಮ್ ಅಂತ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಬದನೆಕಾಯಿಯು ಅಷ್ಟೇ, ಸ್ವಲ್ಪ ಹುಳ ಎಲ್ಲ ಜಾಸ್ತಿ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಸಿಕ್ತು. ಹಾಗಾಗಿನೇ ಟೊಮೆಟೊ ಕಾಯಿ ಕೊಯ್ಕೊಬಂದು ಬದನೆಕಾಯಿ ಜೊತೆಗೆ ಟೊಮೆಟೊ ಕಾಯಿನ ಸೇರಿಸಿದೆ. ಜೋಳದ ರೊಟ್ಟಿ ಅಂತೂ ಭಾಳ ಚೆನ್ನಾಗಾಗಿತ್ತು. ನನಗೆ ಅನ್ನಿಸ್ತು ಇವತ್ತು ಹಿಟ್ಟು ಹಚ್ಚಿ ಉದ್ಲಾ ಉದ್ಲಾ ಅಂತ ಅನ್ನಿಸ್ತು. ಆದರೆ ಏನು ಗೊತ್ತಾ, ಇಡೀ ಮನೆಯೆಲ್ಲ ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ ಅದು. ಆಮೇಲೆ ನಂಗೆ ಅಷ್ಟು ತೆಳುವಾಗಿ ಉದ್ದೋದಕ್ಕೂ ಕೂಡ ಬರೋದಿಲ್ಲ. ಹಾಗಾಗಿ ನಾನು ಈಗ ಉದ್ದದನ್ನು ಬಿಟ್ಟಿದ್ದೀನಿ. ಮುಂಚೆ ಉದ್ತಾ ಇದ್ದೆ, ನಾನು ಉದ್ದಿನೇ ಮಾಡ್ತಾ ಇದ್ದೆ, ಬಡಿಯೋಕ್ಕೆ ಮಾತ್ರ ಬರೋದಿಲ್ಲ ನನಗೆ. ಒಳ್ಳೆ ಕೊತ್ತಂಬರಿ ಸೊಪ್ಪು ಹಾಕಿರುತ್ತಲ್ವ ನೋಡಿ, ಒಂಥರ ಗ್ರೀನ್ ಕಲರು, ಆ ಕಲರ್ ನೋಡೋಕ್ಕೆ ಒಂದು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ನಾನು ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ತೀನಿ. ಆ ನಂತರ ಚೆನ್ನಾಗಿ ಕುದ್ದ ನಂತರ ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಬೋದು. ನಾನಿವತ್ತು ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ರುಬ್ಬೋದಕ್ಕೇ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉಪ್ಪು, ಹುಳಿ, ಹಾಗೆಯೇ ಬೆಲ್ಲ ಇಷ್ಟು ಹಾಕಿದ್ರೆ ಪಲ್ಯ ರೆಡಿ. ಚೆನ್ನಾಗಿ ಕುದ್ದ ನಂತರ ಅದನ್ನು ಆಫ್ ಮಾಡಿದೆ. ಇವತ್ತು ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ನುಗ್ಗೆಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ನುಗ್ಗೆಕಾಯಿಗೆ ನಾನು ಸ್ವಲ್ಪ ಉಪ್ಪು ಮತ್ತು ಬಿಸಿ ನೀರು ಹಾಕಿ ಇದನ್ನು ಬೇಯಿಸ್ಕೊತೀನಿ. ಖಾರ ಹಾಕಿ ಕೂಡ ಅದರಲ್ಲೇ ಬೇಯಿಸ್ಬೋದು, ಆದರೆ ಖಾರ ಹಾಕಿದ್ರೆ ಬೇಗ ಬೇಯೋದಿಲ್ಲ ಸಾರಿನ ಖಾರ ಹಾಕಿದ್ರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಕುಕ್ಕರಲ್ಲಿ ಬೇಳೆ ಜೊತೆಗೆ ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ಒಡೆದು ಹೋಗಿಬಿಡುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಕೆಲವೊಬ್ಬರು ಒಗ್ಗರಣೆಯಲ್ಲಿ ಬೇಯಿಸಿ, ನಾನು ಮೊನ್ನೆ ಒಂದು ಸಾಂಬಾರು ಮಾಡಿದೆ, ಒಂದಿನ ಟ್ರೈ ಮಾಡ್ತೀನಿ, ಆವಾಗ ನಿಮಗೂ ಕೂಡ ತೋರಿಸ್ತೀನಿ. ಯಾಕಂದರೆ ಈಗ ಹೇಳಿದ್ರೆ ಅದು ನಿಮಗೆ ಅರ್ಥ ಆಗೋದಿಲ್ಲ. ನೋಡಿ ನನ್ನ ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಬೆಂದ ಮೇಲೂ ಅಷ್ಟೇ ಸೂಪರಾಗಿ ಬಂದಿತ್ತು. ನಮ್ಮನೆಯವರು ಬಂದರು, ಹಾಗಾಗಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ಥರ ನಾನು ರೊಟ್ಟಿ ಪೇಪರ್ ಮೇಲೆ ಇಟ್ಟು ಸೇಮ್ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀನೋ ಹಾಗೆ ಮಾಡ್ತೀನಿ. ನನಗೆ ದಿನಾ ಒಂದು ಇಲ್ಲ ಎರಡು ಪಾಪ ಕ್ವಶನ್ ಬರೋದೇನಪ್ಪ ಅಂದರೆ, ರೊಟ್ಟಿ ಮಿಷನ್ ಎಲ್ಲಿ ಸಿಗುತ್ತೆ, ಹೋಮ್ ಡೆಲಿವರಿ ಇದೆಯಾ ಅಂತ ಹೇಳಿ. ನಾನು ಅದ್ರ ಬಗ್ಗೆನೇ ಒಂದು ವೀಡಿಯೋನ ಮಾಡಿದ್ದೀನಿ. ಮತನಾ ಇಂಡಸ್ಟ್ರೀಸ್ ಅಂತ ಸಾಗರದಲ್ಲಿ ಸಿಗುತ್ತೆ, ಶಿವಮೊಗ್ಗದಲ್ಲಿ ಎಲ್ಲ ಕಬ್ಬಣದ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಕೇಳಿ ನೋಡಿ, ಎಲ್ಲ ಕಡೆ ಸಿಗಬಹುದೇನೋ ಗೊತ್ತಿಲ್ಲ. ಹಾಗೆಯೇ ಮತನಾ ಇಂಡಸ್ಟ್ರೀಸ್ ಅವ್ರದ್ದೇ ಒಂದು ವೆಬ್ಸೈಟ್ ಕೂಡ ಇದೆ. ಆದರೆ ಅವ್ರದ್ದು ಸ್ವಲ್ಪ ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ತುಂಬ ಜನ ಕಮೆಂಟಲ್ಲಿ ಹೇಳಿದರು, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಎರಡು ಸೈಜು ಸಿಗುತ್ತೆ, 10 ಇಂಚಿಂದೊಂದು 12 ಇಂಚಿಂದೊಂದು ಅಂತ ಅಂದ್ಕೊತೀನಿ. ನಿಮಗೆ ಯಾವುದು ಬೇಕೋ ಅದನ್ನು ತರಿಸ್ಕೊಳ್ಳಿ. ನಾನು ತರಿಸ್ಕೊತೀನಿ ಅನ್ನೋದಿದ್ರೆ 12 ಇಂಚಿಂದು ತರಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಬಿಸಿ ಬಿಸಿ ಯಾರಲ್ಲಿ
ಸಣ್ಣ.
ತರ್ಬೇಕು ಎಣ್ಣೆ.
ತಿಂಡಿನೂ ಆಯಿತು, ಮಳೆ ಬರ್ತಾಯಿತ್ತಲ್ಲ, ಬಿಸಿ ಬಿಸಿ ಕಾಫಿನೂ ಕೂಡ ಕುಡಿದಾಯಿತು. ನೆನ್ನೆ ತಂದಿರೋ ಗಿಡನ ಇವಾಗ ನಡೋಣ ಅಂತ ನಮ್ಮನೆಯವರೆಲ್ಲ ಕಟ್ ಮಾಡಿಕೊಡ್ತೀನಿ ನೀನು ನಡು ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ಅದೇ ಎಲ್ಲ ಮೇಲ್ಗಡೆ ತಲೆ ಎಲ್ಲ ಅದನ್ನು ತೆಗೆದುಬಿಟ್ಟು, ಅಂದರೆ ಎಲೆಗಳೆಲ್ಲ ಇದ್ದರೆ ಬದುಕಕ್ಕೆ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಅದೆಲ್ಲ ತೆಗೆದು ನಟ್ಟರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ದಪ್ಪ ದಪ್ಪ ಇರೋ ಸ್ಟೆಮ್ ಇರೋಂಥದ್ದನ್ನು ನಡೋಣ ಅಂತ ಹೇಳಿ, ಮತ್ತು ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿಕೊಡಿ ಅಂತ ಹೇಳಿದೆ. ಹಾಗೆಯೇ ನಾನೇ ಅದನ್ನೆಲ್ಲ ಹಸಿ ಇತ್ತಲ್ವ ನೆಲ, ಹಾಗೆಯೇ ಊರಿದ್ದೀನಿ ಅಷ್ಟೇ. ಊರಿದ್ರು ಕೂಡ ಅಂದರೆ ಹಾಗೆ ನಡೋದು ಅಷ್ಟೇ, ಊರೋದು ಅಂದರೆ ಅದೇ ನೋಡ್ತಾ ಇದ್ದೆ ದನ ತಿನ್ನುತ್ತೋ ಏನೋ ಅಂತ ಹೇಳಿ ನಮ್ಮ ಮನೆಯವರು ನಿಂತ್ಕೊಂಡು ನೋಡ್ತಾ ಇದ್ದರು. ತಿನ್ನಲಿಲ್ಲ, ಹಾಗೆ ಹೋಯಿತು ಒಂದು ದನ. ಅಲ್ಲಿ ಹೋಗಿ ಆ ಕ್ರೋಟನ್ ಇದನ್ನು ತಿಂತು, ಅದು ಕಹಿ ಇತ್ತಲ್ವ ಹಂಗೆ ಬಿಟ್ಟು ಹೋಯಿತು. ಆಮೇಲೆ ನಮಗೆ ಕನ್ಫರ್ಮ್ ಆಯಿತು, ಓ ಈ ಗಿಡಗಳನ್ನ ಇವು ತಿನ್ನೋದಿಲ್ಲ, ಈ ಥರ ಗಿಡಗಳನ್ನ ತಂದು ನಡ್ಬೋದು ಅಂತ ಹೇಳಿ ಈ ಕಡೆನೂ ಸ್ವಲ್ಪ ನೆಟ್ಟೆ. ಹಾಗೆ ಈ ಕಡೆ ಫುಲ್ ನಟ್ಟಿದ್ದೀನಿ, ಯಾವುದೇ ಗಿಡಗಳನ್ನು ದನ ತಿಂದಿಲ್ಲ. ಖುಷಿ ಆಯಿತು ನನಗೆ. ಮಿಕ್ಸಿಗೆ ಇವತ್ತು ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಜ್ವರ ಬಂದಿತ್ತು, ಯಾಕೋ ಗೊತ್ತಿಲ್ಲ ಒಂಥರ ವಾಸನೆ ವಾಸನೆ ಥರ ಬಂತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ ಚೂರು ಡಾಕ್ಟ್ರ್ ಹತ್ರ ತೋರಿಸ್ಕೊಂಬರ್ರಿ ಅಂತ ಇದ್ದೀನಿ. ಅದು ಪಾಪ ಪೂರ್ತಿ ಕೈ ಕೊಡೋ ಹಾಗಿಲ್ಲ, ನಾವು ಅದನ್ನು ರೀಪ್ಲೇಸ್ ಮಾಡೋ ಹಾಗಿಲ್ಲ, ಹಾಗಾಗಿದೆ ನಮ್ಮದು. ಅದೇ ಒಂದು ಒಳ್ಳೆ ಮಿಕ್ಸಿ ನೋಡ್ಕೊಂಡು ಬಂದಿದ್ದೀನಿ. ಮೊನ್ನೆ ವಾಷಿಂಗ್ ಮಷಿನ್ನು ತೊಗೊಳೋದಕ್ಕೆ ಅಂತ ಹೋಗಿದ್ದೆ ಅಲ್ಲ, ಅಲ್ಲೇ ನಮ್ಮನೆಯವ್ರಿಗೆ ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ ಇವತ್ತು, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಾನು ಏನಪ್ಪ ಅಂದರೆ ಆ ಮಿಕ್ಸಿ ಪೂರ್ತಿ ಹಾಳಾದಮೇಲೆ ತೊಗೊಳ್ಳೋಣ ಅಂತ ಇದ್ದೀನಿ. ಅದು ಒಂದು ಸೆಂಟಿಮೆಂಟ್ ಕೂಡ ಇದೆ ಆ ಮಿಕ್ಸಿಲಿ, ಯಾಕಂದರೆ ನಾವು ಈ ಮನೆಗೆ ಬಂದಾಗ ಫಸ್ಟು ಅಮ್ಮ ಕೊಡಿಸಿದ್ದು, ಹಾಗಾಗಿ ಅದಕ್ಕೇ ಅದನ್ನ ಬದಲಾಯಿಸ್ತಾ ಇಲ್ಲ. ತುಂಬ ಜನ ಅದನ್ನ ಬದಲಾಯಿಸಿ ಅದು ತೊಗೊಳ್ಳಿ ಇದು ತೊಗೊಳ್ಳಿ ಅಂತ ಇದ್ದರು. ನೋಡೋಣ, ನಿಮ್ಗೆ ಯಾರಿಗಾದರೂ ಮಿಕ್ಸಿ ಯೂಸ್ ಮಾಡ್ತಾ ಇದ್ದೀರಲ್ವ, ಯಾವುದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನಾನು ಹಿಟ್ಟು ಕಲಸೋದು, ಆಮೇಲೆ ತರಕಾರಿ ಎಲ್ಲ ಹೆಚ್ಚೋದು, ಆ ಥರದ್ದೆಲ್ಲ ಒಂದು ನೋಡಿ ಬಂದಿದ್ದೀನಿ. ನನಗೆ ಚಪಾತಿ ಹಿಟ್ಟೆಲ್ಲ ಕಲಿಸ್ತಾರಲ್ವ, ಅದೆಲ್ಲ ಇರುತ್ತಲ್ವ, ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಗೊತ್ತಿದ್ದರೆ ಒಳ್ಳೆ ಮಿಕ್ಸಿ ಇದ್ದರೆ ಕಮೆಂಟಲ್ಲಿ ಹೇಳಿ. ತೊಗೊಳೋದು ಯಾವಾಗ ಅಂತ ಗೊತ್ತಿಲ್ಲ. ಈ ಮಿಕ್ಸಿ ಡಾಕ್ಟ್ರು ಹೇಳಬೇಕು ನೋ ಮೋರ್ ಅಂತ, ಆವಾಗ ಹೊಸ ಮಿಕ್ಸಿ ತೊಗೊತೀನಿ. ಅಲ್ಲಿ ತನಕ ಆ ಮಿಕ್ಸಿಲೇ ಆ ಮಿಕ್ಸಿನೇ ಯೂಸ್ ಮಾಡ್ತೀನಿ. ಕೆಲಸ ಎಲ್ಲ ಆಗಿ ಸ್ನಾನ ಆಗಿ ಇವಾಗ ಬಂದೆ. 12:30 ಆಗಿತ್ತು. ಚಳಿ ಚಳಿ ಇತ್ತು, ಮಳೆ ಬರ್ತಾ ಇತ್ತು. ಹಾಗಾಗಿ ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಸಾರು ಊಟ ಮಾಡೋಣ ಅಂತ ಹೇಳಿ ಈಗ ಸಾರನ್ನು ಮಾಡ್ತಾಯಿದ್ದೀನಿ. ಹಾಗೆ ಅನ್ನ ಕೂಡ ಈಗ ಜಸ್ಟ್ ಇಟ್ಟಿದ್ದೀನಿ. ಅಮ್ಮ ಅವತ್ತು ಬರಬೇಕಿದ್ರೆ ಚಿಪ್ಸ್ ಕೊಟ್ಟಿದ್ರಲ್ವ, ನಾನು ಡಬ್ಬದಲ್ಲಿರೋದನ್ನು ನಾನು ನೋಡೇ ಇಲ್ಲ. ಇವತ್ತು ಯಾಕೋ ನೆನಪಾಗಿ ತೆಗೆದೆ. ಹಪ್ಪಳ ಸುಟ್ಕೊಳ್ಳೋಣ ಅಂತ ಹೋದವಳು ಚಿಪ್ಸ್ ತಿನ್ನೋಣ ಅಂತ ಚಿಪ್ಸನ್ನ ಇವಾಗ ತಿಂತಾಯಿದ್ದೀನಿ. ಮನೇಲಿ ಮಕ್ಕಳಿದ್ರೆ ಇದೆಲ್ಲ ಇರೋದೇ ಇಲ್ಲ, ಮಕ್ಕಳು ಇಲ್ಲ ಅಲ್ಲ, ಹಾಗಾಗಿ ಇದೆಲ್ಲ ಇದೆ ಅಷ್ಟೇ.